ಇನ್ನ Dhanu Rashi, ಯುಗಾದಿ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ರಾಶಿಯವರಿಗಂತೂ ಬಹಳ ಅದ್ಭುತ ದಿನಗಳನ್ನ ನಿರೀಕ್ಷೆ ಮಾಡಬಹುದು. ನಾನು ವೃಷಭ ರಾಶಿಯವರಿಗೆ ಹೇಳಿದೆ, ಏ ಬಹಳ ಚೆನ್ನಾಗಿದೆ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿ ನಂತರ ಅಂತ. ಅದೇ ರೀತಿ ಈ ಧನುರ್ ರಾಶಿವರೆಗೂ ಸಹ ಅದರಲ್ಲಿ ಮೂಲ ನಕ್ಷತ್ರದಲ್ಲಿ ಜನನ ಆಗಿರುವಂತವ್ರು ಇವತ್ತಿಗೂ ಅವ್ರಿಗೆ ಮದುವೆ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಎಷ್ಟೋ ಜನ ನಲವತ್ತಾದ್ರೂ ಮದುವೆ ಆಗ್ತಾ ಇಲ್ಲ. ಯಾಕಂದ್ರೆ ಮೂಲ ನಕ್ಷತ್ರ ಸರಸ್ವತಿ ನಕ್ಷತ್ರ, ವಿದ್ಯಾಭ್ಯಾಸಕ್ಕೋಸ್ಕರ ಎಲ್ಲೋ ಹೋಗಿ ದೂರ ಹೋಗಿ ಓದ್ತಾ ಇರ್ತಾರೆ. ಮತ್ತೆ ಎಜುಕೇಶನ್ಗೋಸ್ಕರ ಅವರು ಇಡೀ ಲೈಫ್ ಹೆಚ್ಚು ತ್ಯಾಗ ಮಾಡಿರ್ತಾರೆ. ಮತ್ತೆ ಆ ಮೂಲ ನಕ್ಷತ್ರ ಬ್ರಹ್ಮಚಾರಿ, ಮೂಲ ನಕ್ಷತ್ರ ಹನುಮಂತನ ನಕ್ಷತ್ರದಲ್ಲಿ ಜನನ ಆಗಿರ್ತಾರೆ. ಮದುವೆಗಳನ್ನೋದು ಅವರಿಗೆ ಕನಸಿನ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಅಂತವರೆಗೂ ಮೇ ನಂತರ ವಿವಾಹ ಶುಭ ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಧನುರ್ ರಾಶಿಯಲ್ಲಿ ಒಂದು ನಕ್ಷತ್ರ ಇದೆ, ಉತ್ತರಾಷಾಢ ನಕ್ಷತ್ರ ಅಂತ ಹೇಳ್ತೀವಿ. ಈ ಉತ್ತರಾಷಾಢ ನಕ್ಷತ್ರದಲ್ಲಿ ಯಾರು ಆ ಹುಟ್ಟಿರ್ತಾರೋ ಅದರಲ್ಲಿ ಮಕರ ರಾಶಿಗೂ ಬರುತ್ತೆ. ಈ ಧನುರ್ ರಾಶಿಯಲ್ಲಿ ಯಾರು ಜನನ ಆಗಿರ್ತಾರೋ ಅಂತವರು ಬಹಳ ಪ್ರಮುಖವಾಗಿ ಗಮನಿಸಲೇಬೇಕಾಗಿರುವಂತ ವಿಚಾರ ಇದೆ ನೋಡಿ. ಯಾವುದೇ ಕಾರಣಕ್ಕೂ ವಾಹನ ವಿಚಾರದಲ್ಲಿ ಬಹಳ ಜಾಗೃತವಾಗಿರಿ. ಮತ್ತೆ ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಹೊಸದಾಗಿ ಬಿಸ್ನೆಸ್ ಮಾಡಕ್ ಹೋಗ್ಬೇಡಿ ಆರು ತಿಂಗಳ ಕಾಲ. ಅದರಿಂದ ನಿಮ್ಗೆ ತೊಂದರೆ ಆಗುತ್ತೆ. ಬಹಳ ಜನ ಕೆಲಸ ಮಾಡ್ತಾ ಇರ್ತಾರೆ, ನನ್ಗೆ ಯಾಕೋ ಕೆಲಸ ಆಗ್ತಾ ಇಲ್ಲ, ಕೆಲಸ ರಿಸೈನ್ ಮಾಡ್ಬಿಡೋಣ, ನಾನು ಹೋಗಿ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋಣ ಅನ್ನುವಂಥ ಅಭಿಪ್ರಾಯದಲ್ಲಿ ನೀವೇನಾದ್ರೂ ಇದ್ದೀರಾ ಅಂದ್ರೆ ಖಂಡಿತ ಆ ಆಲೋಚನೆಗೆ ಹೋಗ್ಬೇಡಿ. ಇರೋ ಕೆಲಸವನ್ನ ನೀವು ನಡೆಸ್ಕೊಂಡು ಹೋಗಿ, ಅದರಲ್ಲೇ ನಿಮ್ಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಏಳನೇ ಮನೆಗೆ ಅಂದ್ರೆ ಸಪ್ತಮ ಸ್ಥಾನಕ್ಕೆ ಗುರು ಬದಲಾವಣೆಯಿಂದ ಮಿಥುನ ರಾಶಿಗೆ ಧನುರ್ ರಾಶಿಯವರಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಾಗ್ಲಿ ಅಥವಾ ವಿವಾಹ ಶುಭ ಕಾರ್ಯಗಳಲ್ಲಾಗ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.